ಸೊ ಹಾಯ್ ಹಲೋ ಎಲ್ಲರಿಗೂ, welcome back to Dhanugowda YouTube channel. ಇವತ್ತು ನಾಳೆ ಸಂಕ್ರಾಂತಿ ಹಬ್ಬ ಇರೋದು. ಆ್ಯಂಡ್ ಇವತ್ತು ನಾವೊಂದು ಜಾತ್ರೆಗೆ ಬಂದಿದ್ದೀವಿ. ನಮ್ಮೂರ ಹತ್ರ ಯಾವಾಗಲೂ ಒಂದು ಜಾತ್ರೆ ಆಗುತ್ತೆ, ಸೊ ಸಪ್ಪಲಮ್ಮ ಜಾತ್ರೆ ಅಂತ.
ಆಯ್ತಾ? ಹಿಂಗಂತ.
ಇವಾಗ ನಾವು ಜಾತ್ರೆಗೆ ಬಂದಿದ್ದೀವಿ. ಆ್ಯಕ್ಚುಲಿ ಯಾವತ್ತು ಹಬ್ಬ ದಿನ ಬರ್ತಾ ಇದ್ವಿ. Because ಇವತ್ತೇನಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ಅಕ್ಕ ಅನು ಅಕ್ಕ ನಾಳೆ ಇರಲ್ಲ, ಅವಳೆಲ್ಲ ಮೈಸೂರಿಗೆ ಹೋಗ್ತಾ ಇದ್ದಾಳೆ. ಸೊ ಅವಳಿಗೆ ಎಕ್ಸಾಮ್ಸ್ ಇರೋದ್ರಿಂದ ಅದಕ್ಕೆ ನಾವು ಇವತ್ತೇ ಬಂದಿದ್ವಿ. ಬನ್ನಿ, ಇವತ್ತು ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಗೈಸ್, ಇವಾಗ ನಾವು ಬ್ರೇಕ್ ಡ್ಯಾನ್ಸ್ ಆಡೋಣ ಅಂತ ಬಂದಿದ್ದೀವಿ. ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಬನ್ನಿ ಹೋಗೋಣ. ಅದು ತುಂಬಾ ಫನ್ನಿ ಆಗಿರುತ್ತೆ ಗೇಮ್ ಅಂತ ಆಡಕ್ ಬಂದಿದ್ದೀವಿ. ಏನು ಅಲ್ಲಿ ಬ್ರೇಕ್ ಡ್ಯಾನ್ಸ್ ಎಲ್ಲ ಆಡ್ಕೊಂಡು ಇದೆಲ್ಲ ಒಂದು ರೌಂಡ್ ಹಾಕೊಂಡು ಇವಾಗ ನಮ್ಮ ಅಕ್ಕ ಹೊಟ್ಟೆ ಹಸಿತಾ ಇದೆ ಅಂದ್ಬಿಟ್ಟು ಗೋಬಿ ಮತ್ತೆ ಮಸಾಲೆ ಪುರಿ ತಿನ್ನೋಣ ಅಂತ ಬಂದಿದ್ದೀವಿ. ನಂದೇ ಹೇಳ್ದೆ ಅಲ್ಲಿ ದೊಡ್ಡ ದೊಡ್ಡ ಮುಂದೆ ಹೋಯ್ತು ಮುಂದೆ ಹೋಯ್ತು ಅಂತ ಬಂದ್ಬಿಟ್ಟು. So hi guys, good morning. ನಾವಿವಾಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ರಂಗೋಲಿ ಹಾಕೋಣ ಅಂತ ಬಂದಿದ್ದೀವಿ. ರಂಗೋಲಿ ಕೂಡ ಅರ್ಧ ಹಾಕ್ಬಿಟ್ಟಿದ್ದೀವಿ ನೋಡಿ ಅಷ್ಟೇ. ಆಮೇಲೆ ನಮ್ಮ ಮನೆಯಲ್ಲಿ ಹಸುಗೆಲ್ಲ ಪೂಜೆ ಮಾಡ್ಬೇಕಾದ್ರೆ ತೋರಿಸ್ತೀವಿ.
ಇವ್ ಕಟ್ಟಕ್ಕೆ
ನಾವಲ್ಲಪ್ಪ, ನಾವಲ್ಲ, ನಿಮ್ಮ ಅಕ್ಕ ಬರುತ್ತೆ.
ಇಲ್ಲಾಂದ್ರೆ ಹಂಚ್ಕೊಂಡ್ ತಿನ್ಕೊಂಡ್ಬಿಡ್ದು ಅದ್ರ ಕತ್ತರ್ ಮೋನ.
ಇವಾಗಲೇ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೆ.
ಹಾ ನೋಡು.
ಝೂಮ್ ಆತದೆ.
ನೋಡು, ಅದ್ ನೋಡಿ, ಕ್ಯಾಮ್ರಾಕ್ಕೆ ಏನು ಚೆನ್ನಾಗಿ ಪೋಸ್ ಕೊಡ್ತಾ ಇದೆ.
ಕೊಟ್ಟಿಡಿ ಹಂಗೆ.
ಹಸುಗಳು ಕಡಿಮೆ ಆದ್ರೆ ನಮ್ಮ ಮನೆಗ್ ಮಕ್ಳು ಕಡಿಮೆ ಆದ್ರಲ್ಲ, ಹಸು ಕಡಿಮೆ ಆಗದ.
ಓಹೋ,
ಯಾವ ಪೋಸ್ಕ?
ನಿನ್ನ ಹಸು ಏನ್ ಪೋಸು, ನಿನ್ ಕೈ ಕೊಟ್ಟಿದ್ಯಾ ಅದಕ್ಕೆ.
ವಾಯ್ಸ್ ಎಲ್ಲ ಹಾಕಲ್ತಾನೆ.
ಇಲ್ಲಂದ್ರೆ ತುಳ್ಕ ಒಂದ್ ಕಾಲಾಗ ಕಾಲ ಕತ್ತು ತಲೆ ಮ್ಯಾಲ್ ಕತ್ತದಂಗೆ ದಾರ ನಂಗೆ ತುಳ್ಕ ಗಟ್ಟಿಗೆ ತುಳ್ಕ. ಹೇ ತಿಕ್ಕ ಕೋಲ ಎತ್ಕೋಬೇಕೇನ?
ನಮ್ಮ ಮನೆಗಿರೋ
ಇದಕ್ ಮುಗ್ಜಿಮ್ರೆ ಏನ್ ಚಿಕ್ಕದಾಗ ಅಮ್ಮಮ್ಮ ಪೂಜೆ ಪುರಸ್ಕಾರ. ಒಳಗೆ ನೀರು ಕೆಳಗೆ ನೀರು ಇದ್ರೆ ಮಾಡ್ಕೊಂಡಂಗ್ ಬರ್ತದೆ ಕಾಯಿ.
ಕೊಡೆ ಕಾಯಿ.
ಅಮ್ಮ ಒಂದೊಂದಕ್ಕೆ ಮಾಡಲೆ ಮಂಗ.
ಚೆನ್ನಾಗಿ ಆಳ್ಕರ್ದು ಚೆನ್ನಾಗಿರಿ. ಕರಿಯೋದಕ್ಕಿಂತ ಇಂಟ್ರೆಸ್ಟ್ ಜಾಸ್ತಿ ಮಾಡು ಸಾಕು.
ತಲೆ ಎಷ್ಟ್ ತಲೆ ಇವ ಇಲ್ಲೇ ಇಕ್ಕೊಂಡಿದ್ದಂಗಿದ್ಯಾ?
ನಿಂದ್ರಂಗಿದೆ ಇಲ್ಲ.
ಹಂಗೆಲ್ಲ ಮಾತಾಡ್ತೀನಿ ನೋಡ್ದೆ ತಾಯೇ ನಾನು ನೆಟ್ಕ ಹೊಡೆದಿದ್ಯಾ.
ಬಿಂದು, ನಿನ್ ಭವಿಷ್ಯ ಹಂಗ್- ಇರೋ ನಿನ್ ಭವಿಷ್ಯ ಹಂಗಿರ್ತೈತೆ, ಕಾಯಿ ಸಟ್ ಸಟ್ಗಿದ್ದಂಗೆ.
ಅಲ್ಲಿ ಕ್ಲೀನ್ ಆಗಿ ಬಂತು. ಅಲ್ಲಿ ಸತ್ತೋಗಿರ ಮಣ್ಣು ಮಾಡಿರತ್ರ. ಇವಾಗ ನಾನೇ ಪೂಜೆ ಮಾಡಿದ್ದು.
ಅಯ್ಯೋ, ಯಾರು ಸತ್ತೋಗಿರತ್ರ?
ಏನ್ ಮಣ್ಣಾಗಿರತ್ತವ?
ಅಲ್ಲಿ ದೇವಸ್ಥಾನದ ಹತ್ರದ ಮೂರ್ ದೊರೆ ಹತ್ರ ಮಣ್ಣು ಮಾಡೋರಲ್ಲ, ಅಲ್ಲಿ
ಏನ
ಯಾರನ್ನ?
ಪೂಜೆ ಮಾಡ್ತಾರಲ್ಲ ದೀಪಾವಳಿ.
ದೇವಸ್ಥಾನದ ಹತ್ರ ರೋಡಾಗ ಏನ್ ಮಣ್ಣು ಮಾಡ್ಯಾವ್ರಿ?
ಅಮ್ಮ, ನಂಗೆ ಗೊತ್ತಿಲ್ಲ.
ದೇವ್ ಅವರು ಪೂಜೆ ಮಾಡ್ತಾರಲ್ಲ, ಇದು ದೊಡ್ಡ ಮನೆಗಳವರೆಲ್ಲ.
ಏನು ಹಳ್ಳಿ ಕಟ್ಟೆ ಮೇಲೆ
ಹಾಯ್ ಗೈಸ್, ಹಸುಗಳಿಗೆ ಪೂಜೆ ಮಾಡಿದ್ದು ಎಲ್ಲ ಆಯಿತು. ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡಿದ್ದು ಆಯಿತು. ಊರಲ್ಲಿ ಹಸುಗಳಿಗೆ ಪೂಜೆ ಮಾಡಿದ್ದು ಆಯಿತು. ಜಾತ್ರೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಆದರೆ ನಮ್ಮ ಮಮ್ಮಿ ಬೇಡ ಅಂತವ್ರೆ. ನೋಡೋಣ ಏನಾಗುತ್ತೆ ಅಂತ.
ಗೈಸ್, ನಾವ್ ಇವಾಗ ಆಲ್ರೆಡಿ ಇದು ಜಾತ್ರೆಗೆ ಬಂದಿದೀವಿ, ಸಪ್ಲಮ್ಮ ಜಾತ್ರೆಗೆ ನಮ್ಮಮ್ಮ ಜೊತೆ. ಅಂಡ್ ಇವಾಗ ಏನೇ ಹಿಂಗಿದೆ, ಇವಾಗ ಸ್ವಲ್ಪ ಲೈಟ್ ಇದೆ ಅಲ್ಲ, ಅಂದ್ರೆ ಬೆಳಕಿದೆ ಅಲ್ವಾ, ಇವಾಗ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಬಿಂದು.
ಗೈಸ್, ನಾವ್ ಇವಾಗ ಪಾನಿಪುರಿ ತಿನ್ನಕ್ ಬಂದಿದ್ವಿ. ನೆನ್ನೆ ಪಾನಿಪುರಿ ತಿನ್ನಕ್ಕೆ ಒಂದ್ ಜಾಗಕ್ಕೆ ಹೋಗಿದ್ವಿ. ಅಲ್ಲಿ ಇಲ್ಲ ಫಸ್ಟ್ ತಿನ್ನಕ್ ಬಂದಿರೋದು ಚೆನ್ನಾಗಿದೆ ಪಾನಿಪುರಿ. ನಾನು ನೆನ್ನೆ ಹೇಳ್ದೆ ನಮ್ ಬಿಂದುಗೆ ಇಲ್ಲೇ ತಿನ್ನೋಣ ಅಂತ. ಅವಳು ಅಲ್ಲಿ ಬಂದು ಯಾವ್ದೋ ಲಾಸ್ಟ್ ಅಲ್ಲಿ ಪಾನಿಪುರಿ ಅಂಗಡಿ ಇದೆ, ಇಲ್ಲಿ ಸ್ಮೆಲ್ ಗಮ್ ಅಂತ ಬರ್ತಾ ಇದೆ ಗೋಬಿದು ಅಂದ್ಬಿಟ್ಟು ಕರ್ಕೊಂಡೋದ್ಲು. ಎಷ್ಟು ವರ್ಸ್ಟ್ ಆಗಿತ್ತು ಅಂದ್ರೆ ಟೇಸ್ಟ್ ಅಲ್ಲಿ ತುಂಬಾ ಕೆಟ್ಟದಾಗಿತ್ತು, ಚೆನ್ನಾಗೇ ಇರ್ಲಿಲ್ಲ.
ಅದು ಹೊಸದೈತೆ.